ರಾಜ್ಯದಲ್ಲಿ ಪೆಟ್ರೋಲ್ ದರ ಏರಿಕೆ ಬೆನ್ನಲ್ಲೇ ರೈತರಿಗೆ ಬಿಗ್ ಶಾಕ್ ಕೊಟ್ಟಿದೆ ರಾಜ್ಯ ಸರ್ಕಾರ. ಪ್ರತಿ ಲೀಟರ್ ಹಾಲಿನ ದರ 2 ರೂಪಾಯಿ ಇಳಿಕೆ ಮಾಡಿದೆ ಹಾಮೂಲ್. ಹಾಮೂಲ್ನಲ್ಲಿ ಪ್ರತಿ ಲೀಟರ್ ಹಾಲಿನ ದರ 2 ರೂಪಾಯಿ ಇಳಿಕೆ ಮಾಡಲಾಗಿದೆ. ಹಾವೇರಿ ಹಾಲು ಉತ್ಪಾದಕರ ಸಂಘದ ಒಕ್ಕೂಟದಿಂದ ಈ ಆದೇಶ ಹೊರಡಿಸಲಾಗಿದೆ. ಇನ್ನು ರೈತರಿಗೆ ಪ್ರೋತ್ಸಾಹ ಧನವನ್ನ ನೀಡದೆ ಹಾಲಿನ ದರವನ್ನ ರಾಜ್ಯ ಸರ್ಕಾರ ಕಡಿಮೆ ಮಾಡಿದೆ. ಹಾಲು ಉತ್ಪಾದಕರಿಗೆ 13.89 ಕೋಟಿ ರೂಪಾಯಿ ಪ್ರೋತ್ಸಾಹ ಧನವನ್ನ ಸರ್ಕಾರ ನೀಡೋದಕ್ಕೆ ಹಿಂದೇಟು ಹಾಕ್ತಾ ಇದೆ. ಇನ್ನು ಪ್ರತಿನಿತ್ಯ ಹಾಮೂಲ್ಗೆ ಹಾಲು ನೀಡ್ತಾ ಇರುವಂತಹ 21,000 ರೈತರಿಗೆ ಇದರಿಂದ ಸಂಕಷ್ಟ ಎದುರಾಗುತ್ತೆ. ಹಾವೇರಿಯಲ್ಲಿ ಪ್ರತಿನಿತ್ಯ 1.53 ಲಕ್ಷ ಲೀಟರ್ ಹಾಲು ಸಂಗ್ರಹವಾಗ್ತಾ ಇದೆ. ಇನ್ನು ಹೆಚ್ಚಿನ ಹಾಲು ಸಂಗ್ರಹದಿಂದಾಗಿ ಒಕ್ಕೂಟಕ್ಕೂ ಲಾಭಾಂಶ ಕಡಿಮೆ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ನಾವು ಕಡಿಮೆ ಮಾಡ್ತಾ ಇದ್ದೀವಿ ಅಂತ ಹಾಮೂಲ್ ಹೇಳ್ತಾ ಇದೆ. ಆದರೆ ಏಕಾಏಕಿ ಹಾಲಿನ ದರ 2 ರೂಪಾಯಿಗೆ ಇಳಿಕೆ ಮಾಡಿರುವಂತಹ ಹಾಮೂಲ್ನ ವಿರುದ್ಧ ಈಗ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. 2 ರೂಪಾಯಿ ಪ್ರೋತ್ಸಾಹ ಧನವನ್ನ ಕಡಿತ ಮಾಡಿರುವಂಥದ್ದು ನಮಗೆ ನಷ್ಟವಾಗತ್ತೆ, ರೈತರ ಮೇಲೆ ಬರೆ ಎಳೆದಂತಾಗತ್ತೆ. ಹೀಗಾಗಿ ಆದಷ್ಟು ಬೇಗ ಇದನ್ನ ಮತ್ತೆ ವಾಪಸ್ ಕೊಡುವಂತಹ ಕೆಲಸವನ್ನ ಮಾಡಬೇಕು ಅಂತ ರೈತರಿಂದ ಒತ್ತಾಯ ಕೂಡ ಕೇಳಿಬರ್ತಾ ಇದೆ. ಕೇವಲ 13 ಕೋಟಿ ರೂಪಾಯಿ ಹಣ ಅಷ್ಟು ಕೊಡೋದಕ್ಕೂ ಕೂಡ ಆಗ್ತಾ ಇಲ್ವಾ ಅಂತ ಇದೀಗ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಹಾಲು ಉತ್ಪಾದಕರಿಗೆ ಒಟ್ಟು 13.89 ಕೋಟಿ ರೂಪಾಯಿ ಪ್ರೋತ್ಸಾಹ ಧನವನ್ನು ನೀಡಲಾಗ್ತಾ ಇತ್ತು. ಇದನ್ನು ಕೂಡ ರಾಜ್ಯ ಸರ್ಕಾರ ಹಿಂಪಡೆದುಕೊಳ್ತಾ ಇದೆ. ಪ್ರತಿನಿತ್ಯ ಹಾಮೂಲ್ಗೆ 21,000 ರೈತರು ಹಾಲನ್ನು ಕೊಡ್ತಾರೆ. ಈಗ 21,000 ರೈತರಿಗೆ ಸಂಕಷ್ಟ ಎದುರಾಗಲಿದೆ. ಹಾವೇರಿಯಲ್ಲಿ ಪ್ರತಿನಿತ್ಯ 1.53 ಲಕ್ಷ ಲೀಟರ್ ಹಾಲು ಸಂಗ್ರಹ ಆಗತ್ತೆ. ಈ ಹೆಚ್ಚಿನ ಹಾಲನ್ನು ಸಂಗ್ರಹ ಮಾಡ್ತಾ ಇರೋದ್ರಿಂದಾಗಿ ಒಕ್ಕೂಟಕ್ಕೂ ಕೂಡ ಲಾಭಾಂಶ ಕಡಿಮೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಕಡಿಮೆ ಮಾಡ್ತಾ ಇದ್ದೀವಿ ಅನ್ನುವಂತಹ ಮಾತನ್ನ ಹಾಮೂಲ್ ಕೂಡ ಹೇಳ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಹಾಮೂಲ್ ಇದೀಗ 2 ರೂಪಾಯಿ ಹಣವನ್ನ ಪ್ರೋತ್ಸಾಹ ಧನವನ್ನ ಕಡಿತ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇದರಿಂದ ರೈತರಿಗೆ ಏನೆಲ್ಲ ಸಂಕಷ್ಟ ಎದುರಾಗತ್ತೆ, ಎಲ್ಲದಕ್ಕೂ ಕತ್ತರಿ ಹಾಕುವಂತಹ ಕೆಲಸವನ್ನ ಈಗ ಸರ್ಕಾರ ಮಾಡ್ತಾ ಇದೆಯಾ ಹೇಗೆ ಅಂತ?
ಸಂತೋಷ್, ಈಗಾಗಲೇ ಅಂತಂದ್ರೆ ಅನ್ನದಾತ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಹೊಡೆತಕ್ಕೆ ಸಂಪೂರ್ಣವಾಗಿ ನಲುಗಿ ಹೋಗಿದ್ದಾನೆ. ತನ್ನ ತುತ್ತಿನ ಚೀಲ ತುಂಬಿಸಿಕೊಳ್ಳದೆ ಇವತ್ತು ರೈತನಿಗೆ ದೊಡ್ಡದಂತಹ ಒಂದು ಸಂಕಟವಾಗಿದೆ ಮತ್ತು ಚಿಂತೆಯಾಗಿದೆ. ಯಾಕಂದ್ರೆ ಪ್ರತಿ ವರ್ಷ ಇವತ್ತು ಮಳೆ ಮತ್ತು ಪ್ರವಾಹ, ಇನ್ನೊಂದು ಕಡೆ ಬರಗಾಲ ಈ ರೀತಿ ಆಗ್ತಾ ಇದೆ. ಹೀಗಾಗಿ ಅನ್ನದಾತ ಸಂಪೂರ್ಣ ನಲುಗಿ ಹೋಗಿದ್ದಾನೆ. ಇವತ್ತು ಆತ ಜೀವನ ನಡೆಸಲಿಕ್ಕೆ ಇವತ್ತು ಹಸುಗಳನ್ನ ಕಟ್ಟಿಕೊಂಡು ಜೀವನ ನಡೆಸಬೇಕು, ಹಾಲನ್ನ ಮಾರಿ ಇಲ್ಲಿ ಅಂದ್ರೆ ಜೀವನ ನಡೆಸಬೇಕು. ಅಂತವರಲ್ಲಿ ಇವತ್ತು ಪ್ರತಿ ಲೀಟರ್ಗೆ 2 ರೂಪಾಯಿಯನ್ನ ಇಲ್ಲಿ ಅಂತಂದ್ರೆ ಹಾಮೂಲ್ ಏನು ಒಕ್ಕೂಟ ಏನಿದೆ ಅದು ಇಲ್ಲಿ ಸಂಪೂರ್ಣವಾಗಿ ಕಡಿತಗೊಂಡಿದೆ. ಇದಕ್ಕೆ ಮೂಲ ಕಾರಣ ಏನು ಅಂತ ನೋಡಿದಾಗ ಕೋವಿಡ್ ವೇಳೆ ಪ್ರತಿನಿತ್ಯ 90,000 ಲೀಟರ್ ಹಾಲು ಸಂಗ್ರಹವಾಗ್ತಾ ಇತ್ತು. ಈಗ ಇಲ್ಲಿ ಅಂದ್ರೆ ಪ್ರತಿನಿತ್ಯ ಇಲ್ಲಿ ಅಂತಂದ್ರೆ 1.53 ಲಕ್ಷ ಲೀಟರ್ ಹಾಲು ಸಂಗ್ರಹ ಆಗ್ತಾ ಇದೆ. ಹೀಗಾಗಿ ಹೆಚ್ಚಿನ ಹಾಲು ಇಲ್ಲಿ ಅಂತಂದ್ರೆ ಆಮದು ಆಗ್ತಾರಿಂದ ಬರುತ್ತಿರೋದ್ರಿಂದ ಇವತ್ತು ನಮಗೆ ಲಾಭ ಕಡಿಮೆ ಆಗ್ತದೆ. ಅದೇ ಒಂದು ಕಾರಣಕ್ಕೆ ಇವತ್ತು ಪ್ರತಿ ಲೀಟರ್ 2 ರೂಪಾಯಿ ಕಮ್ಮಿ ಮಾಡ್ತೀವಿ ಅಂತೇಳಿ ಇಲ್ಲಿ ಅಂದ್ರೆ ಒಕ್ಕೂಟ ಹೇಳ್ತಿರುತ್ತೆ. ಇನ್ನೊಂದು ಕಡೆ ಅಂತಂದ್ರೆ ಇಲ್ಲಿ ಸರ್ಕಾರದಿಂದ ಪ್ರೋತ್ಸಾಹಧನ, ಯಾರು ಇವತ್ತು ಹಾಲನ್ನ ಮಾರಿ ಜೀವನ ಮಾಡ್ತಾರೆ ಅಂತಹ ರೈತರಿಗೆ ಇಲ್ಲಿ ಅಂತಂದ್ರೆ ತಮ್ಮ ಉಪಜೀವನಕ್ಕೆ ಪ್ರೋತ್ಸಾಹಧನವಾಗಿ ಇಲ್ಲಿ ಅಂತಂದ್ರೆ ಪ್ರತಿ ಲೀಟರ್ಗೆ 2 ರೂಪಾಯಿ ಪ್ರೋತ್ಸಾಹಧನ ಕೊಡುತ್ತೆ. ಆದ್ರೆ ಇಲ್ಲಿವರೆಗೂ ಧಾರವಾಡ ಜಿಲ್ಲೆಯ ಇದು ಅಂದ್ರೆ ಹಾವೇರಿ ಜಿಲ್ಲೆಯ ರೈತರಿಗೆ ಇಲ್ಲಿ ಅಂತಂದ್ರೆ 13.89 ಕೋಟಿ ರೂಪಾಯಿ ಇಲ್ಲಿ ಅಂತಂದ್ರೆ ಪ್ರೋತ್ಸಾಹಧನ ಬರಬೇಕು. ಅದನ್ನು ಸಹ ಇಲ್ಲಿ ಅಂತಂದ್ರೆ ಇಲ್ಲಿ ಸರ್ಕಾರ ಒಂದ್ ಕಡೆ ಅಂದ್ರೆ ಪೆಂಡಿಂಗ್ ಉಳಿಸ್ಕೊಂಡಿದೆ. ಹೀಗಾಗಿ ಬಾಕಿ ಉಳಿಸ್ಕೊಂಡಿದೆ. ಹೀಗಾಗಿ ಇವತ್ತು ಹಾವೇರಿ ಜಿಲ್ಲೆಯ ಅನ್ನದಾತ ಸಂಪೂರ್ಣವಾಗಿ ನಲುಗಿ ಹೋಗಿದ್ದಾನೆ, ಸರ್ಕಾರತ್ತ ಬಟ್ ಮಾಡ್ತಿದ್ದಾನೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.